ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನೆಲ್ಲೆಡೆ ಮಳೆಯಾಗುತ್ತಿರುವುದರಿಂದ ಉಲ್ಬಣಿಸುತ್ತಿರುವ ಸಾಂಕ್ರಾಮಿಕ ರೋಗಗಳಾದ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ರೋಗಗಳ ಕುರಿತಾಗಿ ಜನರಲ್ಲಿ ಜಾಗೃತಿ ಇರಬೇಕು. ಈ ನಿಟ್ಟಿನಲ್ಲಿ ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿಗಳಿಂದ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ ತಹಶೀಲ್ದಾರ್ ಗೋವಿಂದರಾಜ್. ಲೈಂಗಿಕ ಹಗರಣದಲ್ಲಿ ಭಾಗಿಯಾಗಿರುವ ಸಂಸದ ಪ್ರಜ್ವಲ್ ರೇವಣ್ಣನವರನ್ನ ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿ ಜನಪರ ಚಳುವಳಿ ಒಕ್ಕೂಟದ ವತಿಯಿಂದ ಮೇ ಮೂವತ್ತರಂದು ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ ಸಿಐಟಿಯುನ ರಾಜ್ಯ ಉಪಾಧ್ಯಕ್ಷ ಎಚ್ ಎಸ್ ಮಂಜುನಾಥ್. ತಾಲೂಕಿನಲ್ಲಿ ನಿರಂತರ ಸುರಿಯುತ್ತಿರುವ ಮಳೆಗೆ ತಾಲೂಕಿನ ವಾರನಹಳ್ಳಿ ಗ್ರಾಮದ ಶಿವಶಂಕರ್ ಎಂಬುವವರ ಮನೆ ಕುಸಿತ. ಆಶ್ರಯವಿಲ್ಲದೆ ಕಂಗಾಲಾಗಿರುವ ಅವರು ಮನೆಗೆ ಪರಿಹಾರವನ್ನ ಕೋರಿ ತಾಲೂಕು ಆಡಳಿತಕ್ಕೆ ಮನವಿ. ವಾರ್ತೆಗಳ ವಿವರ. ಮಳೆಗಾಲ ಆರಂಭವಾಗಿದ್ದು ಡೆಂಗ್ಯೂ ಮತ್ತು ಇತರೆ ಸಾಂಕ್ರಾಮಿಕ ರೋಗಗಳ ನಿಯಂತ್ರಣಕ್ಕಾಗಿ ಜನರಲ್ಲಿ ಹೆಚ್ಚಿನ ಜಾಗೃತಿ ಮೂಡಿಸಬೇಕೆಂದು ತಹಶೀಲ್ದಾರ್ ಬಿಎಂ ಗೋವಿಂದರಾಜುರವರು ಸೂಚನೆ ನೀಡಿದರು. ಪಟ್ಟಣದ ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ಸೋಮವಾರದಂದು ಡೆಂಗ್ಯೂ ಜ್ವರ ಹಾಗೂ ಸಾಂಕ್ರಾಮಿಕ ರೋಗಗಳ ನಿಯಂತ್ರಣದ ಅರಿವು ಕುರಿತು ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ, ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವರ್ಗಗಳ ಇಲಾಖೆ, ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಲಯ ಅಧಿಕಾರಿಗಳ ಕಚೇರಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಅಂತರ ಇಲಾಖೆಗಳ ಸಮನ್ವಯ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಮಾಡಲು ಎಲ್ಲರ ಸಹಕಾರ ಅಗತ್ಯ. ಎಲ್ಲ ಇಲಾಖೆಗಳು ಸಾಂಕ್ರಾಮಿಕ ರೋಗಗಳನ್ನು ತಡೆಯುವ ಜವಾಬ್ದಾರಿಯನ್ನ ನಿಭಾಯಿಸಿದಲ್ಲಿ ಸಾಕಷ್ಟು ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಆದ್ದರಿಂದ ಸರ್ಕಾರಿ ಅಧಿಕಾರಿಗಳಾದ ನಾವೆಲ್ಲರೂ ಸಮನ್ವಯದಿಂದ ಕೆಲಸ ಮಾಡೋಣ. ನಿರ್ಲಕ್ಷ್ಯತೆ ವಹಿಸಿದಲ್ಲಿ ಸಾಂಕ್ರಾಮಿಕ ರೋಗಗಳು ಜೀವಕ್ಕೆ ಕುತ್ತು ತರುತ್ತವೆ. ಆದ್ದರಿಂದ ಕಾಯಿಲೆಗಳು ಹರಡಿದ ನಂತರ ಸಮರೋಪಾದಿಯಲ್ಲಿ ಕೆಲಸ ಮಾಡಲು ಸಾಧ್ಯವಾಗದೆ ಪರದಾಡುವ ಬದಲು ಮುಂಜಾಗ್ರತೆಯಾಗಿ ಪರಿಣಾಮಕಾರಿ ಕ್ರಮವಾಗಿದೆ ಎಂದರು. ಈ ಬಾರಿ ಹೆಚ್ಚಿನ ಮಳೆಯಾಗುವ ಸಂಭವವಿದ್ದು, ಮಳೆಗಾಲದಲ್ಲಿ ಡೆಂಗ್ಯೂ ಹಾಗೂ ಚಿಕನ್ ಗುನ್ಯಾದಂತಹ ಕೀಟಜನ್ಯ ರೋಗಗಳ ಸಂಖ್ಯೆ ಹೆಚ್ಚಾಗುವ ಸಂಭವವಿದ್ದು, ಶಿಕ್ಷಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಹೆಚ್ಚಿನ ಗಮನವನ್ನ ಹರಿಸಿ ಶಿಕ್ಷಕರ ಮೂಲಕ ಶಾಲಾ ಮಕ್ಕಳಿಗೆ ಹೆಚ್ಚಿನ ಅರಿವು ಮೂಡಿಸಬೇಕು. ಸಮುದಾಯದ ನಾಗರಿಕರು ಕೂಡ ತಮ್ಮ ಜವಾಬ್ದಾರಿಯನ್ನ ಅರಿತು ತಮ್ಮ ಮನೆ ಹಾಗೂ ಸುತ್ತಮುತ್ತಲಿನ ಸ್ಥಳಗಳನ್ನ ಶುಭ್ರವಾಗಿರಿಸಿಕೊಂಡು ಸೊಳ್ಳೆಗಳ ಉತ್ಪತ್ತಿಯನ್ನ ತಡೆಗಟ್ಟಬೇಕು. ಆ ಮೂಲಕ ಕೀಟಜನ್ಯ ರೋಗಗಳ ನಿಯಂತ್ರಣಕ್ಕೆ ಸಹಕರಿಸಬೇಕೆಂದರು.
ಗ್ರಾಮ ಪಂಚಾಯಿತಿಗಳಲ್ಲಿ ಸಭೆಯನ್ನ ಏರ್ಪಡಿಸಿ ಜಾಗೃತಿ ಮೂಡಿಸಬೇಕು. ರೋಗ ಬಂದ ನಂತರ ಚಿಕಿತ್ಸೆ ಪಡೆಯುವುದಕ್ಕಿಂತ ರೋಗ ಬಾರದಂತೆ ಮುನ್ನೆಚ್ಚರಿಕೆ ಹಾಗೂ ಸಿದ್ಧತೆಯನ್ನ ಕೈಗೊಳ್ಳುವುದು ಅತ್ಯುತ್ತಮ. ಹಾಗಾಗಿ ನಗರ ಪ್ರದೇಶಗಳಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳ ಮೂಲಕ ಕಸ ವಿಲೇವಾರಿ ವಾಹನಗಳ ಮೂಲಕ ಜಾಗೃತಿ ಮೂಡಿಸಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಚರಂಡಿಗಳ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಬೇಕು. ಶುದ್ಧ ಕುಡಿಯುವ ನೀರು ಹಾಗೂ ಶುಚಿತ್ವಕ್ಕೆ ಹೆಚ್ಚಿನ ಗಮನ ಹರಿಸಬೇಕೆಂದು ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಸೂಚನೆಯನ್ನ ನೀಡಿದರು.
ಥರ ಡೆಂಗಿ ಇದೆ, dengue one two three four ಅಂತ. ಸೊ ಒನ್ ಡೆಂಗಿ ಬಂದರೆ ಇನ್ನೊಂದು ಡೆಂಗಿ ಬರ್ಬೋದು. ಸೊ ಹಾಗಾಗಿ ಬ- ಪದೇ ಪದೇ ರೋಗ ತುತ್ತಾಗೋ ಚಾನ್ಸ್ ಇರ್ತದೆ. ಬಟ್ ಚಿಕನ್ಗುನಿಯಾದೆಲ್ಲ ಒಂದ್ಸಲ ಬಂದ್ಬಿಟ್ರೆ ಇಮ್ಯುನಿಟಿ ಬೆಳೆದ್ಬಿಡುತ್ತೆ, ಮತ್ತೆ ಬರಲ್ಲ. ಆಮೇಲೆ ಇದರಲ್ಲಿ ವಿಶೇಷ ಸರ್ ಆಲ್ರೆಡಿ ಹೇಳಿದ್ರು, ಇದು ಡೇ ಬೈಟರ್ ಮತ್ತೆ ಡೊಮೆಸ್ಟಿಕ್ ಬ್ರೀಡರ್ ಈ ಸೊಳ್ಳೆ. ಸೊ ಈ ಸೊಳ್ಳೆ ನಮಗೆ ಹಗಲೊತ್ತಲ್ಲೇ ಕಚ್ಚುತ್ತೆ ಮತ್ತೆ ಮನೆ ಸುತ್ತ ಇರುವಂತ ಸಣ್ಣ ಸಣ್ಣ ನೀರಿನ ಕಂಟೈನರಲ್ಲಿ ಬೆಳೆಯುತ್ತೆ. ಬಟ್ ಮಲೇರಿಯಾ ಅಂಡ್ ಫೈಲೇರಿಯಾ ಆ ಥರ ಸೊಳ್ಳೆಗಳು ದೊಡ್ಡ ದೊಡ್ಡ ನೀರಿನ ತಾಣಗಳು, ಕೆರೆ ಕಟ್ಟೆ, ಹಳ್ಳ, ಬಾವಿ ಅದರಲ್ಲಿ ಬೆಳೆಯುತ್ತೆ. ಆದರೆ ಇದು ಬರೀ ಚಿಕ್ಕ ಚಿಕ್ಕ ಕಂಟೈನರ್, ಇದಕ್ಕೆ ದೊಡ್ಡ ಕಂಟೈನರಲ್ಲಿ ಬೆಳೆಯೋಕ್ಕಾಗಲ್ಲ. ಸೊ ಇದು ಈ ಥರದ ಲಾರ್ವೆ, ಇದು ಕ್ಲೀನ್ ವಾಟರ್ ಬ್ರೀಡರ್. ಸೊ ಆ ಲಾರ್ವೆ ಎಲ್ಲರೂ ನೋಡಿರ್ತಾರೆ. ಸೊ ಇದು ಸ್ಪ್ರಿಂಗ್ ಮೂಮೆಂಟ್ ಅಲ್ಲಿ ಡೆಂಗಿ ಬಂದ್ರೆ ಇನ್ನೊಂದು ಡೆಂಗಿ ಬರ್ಬೋದು. ಸೊ ಹಾಗಾಗಿ ಬ- ಪದೇ ಪದೇ ರೋಗ ತುತ್ತಾಗೋ ಚಾನ್ಸ್ ಇರ್ತದೆ. ಬಟ್ ಚಿಕನ್ಗುನಿಯಾದೆಲ್ಲ ಒಂದ್ಸಲ ಬಂದ್ಬಿಟ್ರೆ ಇಮ್ಯುನಿಟಿ ಬೆಳೆದ್ಬಿಡುತ್ತೆ, ಮತ್ತೆ ಬರಲ್ಲ. ಆಮೇಲೆ ಇದರಲ್ಲಿ ವಿಶೇಷ ಸರ್ ಆಲ್ರೆಡಿ ಹೇಳಿದ್ರು, ಇದು ಡೇ ಬೈಟರ್ ಮತ್ತೆ ಡೊಮೆಸ್ಟಿಕ್ ಬ್ರೀಡರ್ ಈ ಸೊಳ್ಳೆ. ಸೊ ಈ ಸೊಳ್ಳೆ ನಮಗೆ ಹಗಲೊತ್ತಲ್ಲೇ ಕಚ್ಚುತ್ತೆ ಮತ್ತೆ ಮನೆ ಸುತ್ತ ಇರುವಂತ ಸಣ್ಣ ಸಣ್ಣ ನೀರಿನ ಕಂಟೈನರಲ್ಲಿ ಬೆಳೆಯುತ್ತೆ. ಬಟ್ ಮಲೇರಿಯಾ ಅಂಡ್ ಫೈಲೇರಿಯಾ ಆ ಥರ ಸೊಳ್ಳೆಗಳು ದೊಡ್ಡ ದೊಡ್ಡ ನೀರಿನ ತಾಣಗಳು, ಕೆರೆ ಕಟ್ಟೆ, ಹಳ್ಳ, ಬಾವಿ ಅದರಲ್ಲಿ ಬೆಳೆಯುತ್ತೆ. ಆದರೆ ಇದು ಬರೀ ಚಿಕ್ಕ ಚಿಕ್ಕ ಕಂಟೈನರ್, ಇದಕ್ಕೆ ದೊಡ್ಡ ಕಂಟೈನರಲ್ಲಿ ಬೆಳೆಯೋಕ್ಕಾಗಲ್ಲ. ಸೊ ಇದು ಈ ಥರದ ಲಾರ್ವೆ, ಇದು ಕ್ಲೀನ್ ವಾಟರ್ ಬ್ರೀಡರ್.
ಮಹಿಳೆಯರ ಪರವಾಗಿ ಮಾನವೀಯ ಮೌಲ್ಯವುಳ್ಳ ಎಲ್ಲರೂ ದೌರ್ಜನ್ಯಕ್ಕೊಳಗಾದ ಮಹಿಳೆಯರಿಗೆ ಆತ್ಮಸ್ಥೈರ್ಯ ತುಂಬಿ ಈ ಪರಿಸ್ಥಿತಿಯನ್ನ ಎದುರಿಸಲು ಅವರಿಗೆ ಧೈರ್ಯ ಹೇಳುವ ಸಲುವಾಗಿ ಮೇ ಮೂವತ್ತರಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಿಐಟಿಯುನ ಉಪಾಧ್ಯಕ್ಷರಾದ ಎಚ್ ಎಸ್ ಮಂಜುನಾಥ್ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸೋಮವಾರದಂದು ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಪ್ರಜ್ವಲ್ ರೇವಣ್ಣ ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಮತ್ತು ವೀಸಾವನ್ನ ರದ್ದುಪಡಿಸಬೇಕು, ಬ್ಯಾಂಕ್ ಖಾತೆಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬೇಕು, ಇಂಟರ್ಪೋಲ್ ಸಹಾಯ ಪಡೆದು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಬಂಧಿಸಬೇಕು, ಈ ಪ್ರಕರಣದ ತನಿಖೆಗಾಗಿ ವಿಶೇಷ ನ್ಯಾಯಾಲಯವನ್ನ ರಚಿಸಬೇಕು, ಪ್ರಜ್ವಲ್ ರೇವಣ್ಣನವರನ್ನ ಬಂಧಿಸುವಂತೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಒತ್ತಡ ಹಾಕಬೇಕೆಂದು ಒತ್ತಾಯಿಸಿದರು. ಎಲ್ಲ ವಿಷಯ ಗೊತ್ತಿದ್ದರೂ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವರಾದ ಅಮಿತ್ ಶಾ ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ, ವಿನಾಕಾರಣ ವಿಳಂಬ ಮಾಡುತ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬರೆದಿರುವ ಪತ್ರದ ಕುರಿತು ಕೇಂದ್ರ ಸರ್ಕಾರ ಅಸಡ್ಡೆಯಿಂದ ವರ್ತಿಸುತ್ತಿದೆ. ಇನ್ನು ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರು ದಿನಕ್ಕೊಂದು ಹೇಳಿಕೆಯನ್ನ ನೀಡುತ್ತಾ ತನಿಖೆಯ ದಿಕ್ಕು ತಪ್ಪಿಸಲು ಪ್ರಯತ್ನಿಸುತ್ತಿದ್ದಾರೆ. ಎಸ್ಐಟಿಯ ಬಗ್ಗೆ ಲಘುವಾಗಿ ಮಾತನಾಡುವುದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ವ್ಯಕ್ತಿತ್ವಕ್ಕೆ ಶೋಭೆ ತರುವುದಿಲ್ಲವೆಂದು ಟೀಕಿಸಿದರು.
ರೈತ ಸಂಘದ ಅಧ್ಯಕ್ಷ ಸಿಜಿ ರವಿ ಮಾತನಾಡಿ, ಲೈಂಗಿಕ ಹಗರಣದಲ್ಲಿ ಸಿಲುಕಿರುವ ಮಹಿಳೆಯರ ಜೊತೆ ಆಪ್ತ ಸಮಾಲೋಚನೆ ಮಾಡಬೇಕು, ಅವರಿಗೆ ಆತ್ಮಸ್ಥೈರ್ಯ ತುಂಬಬೇಕು, ಕಾನೂನಿನ ನೆರವನ್ನ ಒದಗಿಸಬೇಕು ಮತ್ತು ಸೂಕ್ತ ರಕ್ಷಣೆಯನ್ನ ನೀಡಬೇಕು. ಅನ್ಯಾಯಕ್ಕೊಳಗಾದ ಮಹಿಳೆಯರು ಎಸ್ಐಟಿ ಮುಂದೆ ಹಾಜರಾಗಿ ಸತ್ಯ ಹೇಳಬೇಕೆಂದ ಅವರು, ಈ ಚುನಾವಣೆಯಲ್ಲಿ ಪ್ರಜ್ವಲ್ ಸೋಲುವುದು ಬಹುತೇಕ ಖಚಿತ, ಒಂದು ವೇಳೆ ಗೆದ್ದು ಬಿಟ್ಟರೆ ಜನತೆ ತಲೆ ತಗ್ಗಿಸುವಂತಾಗುತ್ತದೆ ಎಂದು ಹೇಳಿದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಸನ ಜಿಲ್ಲೆಗೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಭೇಟಿ ನೀಡಿ ಪರಿಶೀಲಿಸಬೇಕೆಂದು ಆಗ್ರಹಿಸಿದರು. ಅಹಿಂದ ವರ್ಗದ ತಾಲೂಕು ಘಟಕದ ಅಧ್ಯಕ್ಷ ಚಂದ್ರು ಮಾತನಾಡಿ, ಮೇ ಮೂವತ್ತರಂದು ಹಾಸನದಲ್ಲಿ ಏರ್ಪಡಿಸಿರುವ ಪ್ರತಿಭಟನಾ ಚಳುವಳಿಯಲ್ಲಿ ಅಲ್ಪಸಂಖ್ಯಾತರು, ದಲಿತೆಯರು, ಕಾರ್ಮಿಕರು, ಹಿಂದುಳಿದ ವರ್ಗ, ಮಹಿಳಾ ಸಂಘಟನೆ, ವಿದ್ಯಾರ್ಥಿ ಸಂಘಟನೆಗಳು ಹಾಗೂ ಪ್ರಗತಿಪರರು ಭಾಗವಹಿಸುವರು ಎಂದು ಮಾಹಿತಿ ನೀಡಿದರು. ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಾದ ಕೆಎನ್ ನಾಗೇಶ್, ಎಂಎಲ್ ಹರೀಶ್, ಕರಿಯಪ್ಪ, ವಾಸು ಕಲ್ಕೆರೆ, ತೇಜಸ್ ಗೌಡ ಭಾಗವಹಿಸಿದ್ದರು.
ಸಂಘಟನೆಗಳು, ನೋಂದಾಯಿತ ಸಂಘಟನೆಗಳು ನೂರ ಐವತ್ತು ಸಂಘಟನೆಗಳು ರಾಜ್ಯಾದ್ಯಂತ ಈ ಹೋರಾಟಕ್ಕೆ ಭಾಗವಹಿಸ್ತಾ ಇದ್ದಾವೆ. ಜೊತೆಗೆ ತನುಮನ ಧನ ತನುಮನ ಧನವನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನೂರ ಐವತ್ತು ಸಂಘಟನೆಗಳು ಸೇರಿ ಒಂದು ಗ್ರೂಪ್ ಮಾಡಿದೀವಿ. ಆ ಗ್ರೂಪಲ್ಲಿ ಪ್ರತಿಯೊಬ್ಬರು, ಕೆಲವರು ಒಂದು ಲಕ್ಷ ಕೊಟ್ಟಿದ್ದಾರೆ, ಕೆಲವರು ಐವತ್ತು ಸಾವಿರ ಕೊಟ್ಟಿದ್ದಾರೆ, ಒಂದು ಸಾವಿರ ಕೊಟ್ಟಿದ್ದಾರೆ. ಈ ನೂರ ಐವತ್ತು ಸಂಘಟನೆಗಳು ಯಾವುದೇ ರಾಜಕಾರಣಿಗಳ ಹತ್ರ, ಯಾವುದೇ ಪಕ್ಷದ ಹತ್ರ ದುಡ್ಡನ್ನ ಕಲೆಕ್ಟ್ ಮಾಡಿಲ್ಲ. ನಮ್ಮ ಸ್ವಂತ ವೈಯಕ್ತಿಕವಾಗಿ ಎಲ್ಲ ಸಂಘಟನೆಗಳು ನಮ್ಮ ಕೈ ಶಕ್ತಿ ಮೀರಿ ಎಷ್ಟೆಷ್ಟು ದುಡ್ಡು ಹಾಕೊಂಡು ಆ ಕಾರ್ಯಕ್ರಮ ಬರ್ಸೋದು, ಕಾರ್ಯಕ್ರಮಕ್ಕೆ ಏನು ಖರ್ಚು ವೆಚ್ಚ ಬರುತ್ತೋ ಅದನ್ನ ಭರಿಸ್ತಾ ಇದೀವಿ. ಇಲ್ಲಿ ಕೆಲವರೆಲ್ಲ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರದವರು ಅಂಗನವಾಡಿಯವರಿಗೆ ಅವ್ರಿಗೆ ಕೊಟ್ಟು ಇವ್ರಿಗೆ ಕೊಟ್ಟು ಇವ್ರ ಮುಖಾಂತರ ಇವ್ರ ಕಾರ್ಯಕ್ರಮ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಯಾವ ಸರ್ಕಾರನೂ ನೂರ ಐವತ್ತು ಸಂಘಟನೆಗಳು ಒಗ್ಗೂಟಿ ಮಾಡ್ತಾ ಇರೋದ್ರಿಂದ ಯಾವ ಸಂಘಟನೆಗಳು ನಮಗೆ ಬೆಂಬಲನ ನೀಡ್ತಾ ಇಲ್ಲ. ಯಾವ ರಾಜಕೀಯ
ನಮ್ಮ ನಡೆಗೆ ಅಂತ ಏನು ಇವತ್ತೆಲ್ಲ ಪ್ರಗತಿಪರ ಸಂಘಟನೆ ನೂರ ಐವತ್ತು ಸಂಘಟನೆ ಎಲ್ಲ ಒಕ್ಕೂಟಗಳಿಂದ ನಮ್ಮ ಹಾಸನಿಗೆ ಮ ಏನು ಪ್ರಜ್ವಲ್ ವಿರುದ್ಧವಾಗಿ ಮಾಡ್ತಾ ಇರೋದು ಪ್ರ ಕರ್ಮ
ಪ್ರಜ್ವಲ್ ಕರ್ಮಕಾಂಡದ ವಿರುದ್ಧ.
ಕರ್ಮಕಾಂಡ.
ಪ್ರಜ್ವಲ್ ಕಂಡ ವಿರುದ್ಧಕ್ಕೆ ಏನು ಇವತ್ತು ಇವ್ರು ಮಾಡ್ತಾ ಇದ್ದಾರೆ ಅಂದರೆ ಆ ಕಾ ದಿಕ್ಕ ಕಾನೂನೇ ದಿಕ್ಕೆಡ್ಸ್ಬಿಟ್ಟಿದ್ದಾರೆ ನೋಡ್ರಿ. ಕಾ ದೊಡ್ಡವ್ರಿಗೊಂದು ಕಾನೂನು, ಬಡವ್ರಿಗೊಂದು ಕಾನೂನು. ಆದ್ರೆ ಸಾಮಾನ್ಯ ಜನ ಏನಾರು ಆಗಿದ್ರೆ ಇಷ್ಟೊತ್ತು ಬಿಡ್ತಿದ್ರೇನ್ರಿ? ಬಿಡ್ತಿದ್ರ? ಯಾರು ಬಿಡ್ತಿದ್ರು? ಎಲ್ಲ ಮನೆಯೆಲ್ಲ ಸುಟ್ಟಾಕಿರೋರು ನೋಡ್ರಿ. ಇವ್ರನ್ನೆಲ್ಲ ಹೋಗ್ಬಿಟ್ಟು ವಿದೇಶದಲ್ಲಿ ಪ್ರೊಡಕ್ಟ್ ಆಗಿ ಇಟ್ಟಿದ್ದಾರೆ. ಇಂಥ ಮಾನಭಾವನ ಅವ್ರಿಗೆ ಆ ಆಫೀಸ್ ಬೇರೆ ಬೇಕು ಹೇಳೋರ್ಗೆ. ಆ ಆಫೀಸಲ್ಲಿ ಆ ಹೆಣ್ಮಕ್ಳನ್ನ ಉಪಯೋಗಿಸ್ಕೊಂಡಿರೋದು ನೋಡಿದ್ರೆ ಯಾವ ಅಧಿಕಾರಿಯನ್ನು ಬಿಟ್ಟಿಲ್ಲ ಇವರು. ವರ್ಷ ಹೋರಾಟ ಮಾಡಿದೆ. ಅದರಿಂದ ನಿರಂತರವಾಗಿ ಯಾರೋ ಒಬ್ರು ಮಾಡ್ಬೋದು. ನಿರಂತರವಾಗಿ ನಿರಂತರವಾಗಿ ಸಂಘಟನೆಗಳಿದ್ದಾವೆ. ನಿರಂತರವಾಗಿ ಯಾವುದೇ ಪಾರ್ಟಿ ಇಲ್ಲ ಇಲ್ಲಿ. ಆ ಪಾರ್ಟಿ ಈ ಪಾರ್ಟಿ ಪ್ರಶ್ನೆನೇ ಇಲ್ಲ. ಹೆಣ್ಣು ಮಕ್ಕಳಿಗೆ ನ್ಯಾಯ ಒದಗಿಸ್ಕೋದ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಜನಗಳು ಮೂವತ್ತನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಂದು ನ್ಯಾಯನ ಸ ಏನು ಮಗಳ ಅನ್ಯಾಯ ಆಗಿದೆ ಅವ್ರಿಗೆ ಮಾಡಬೇಕು. ನಾವು ನಮ್ಗೆ ಯಾಕೋ ಡೌಟ್ ಬರ್ತಾ ಇದೆ.
ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಸಾತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾರನಹಳ್ಳಿ ಗ್ರಾಮದಲ್ಲಿ ಪ್ರಕೃತಿ ವಿಕೋಪಕ್ಕೆ ಶಿವೇಗೌಡರವರ ಮಗ ಶಿವಶಂಕರ್ ರವರಿಗೆ ಸೇರಿದ ಮನೆಯು ಸಂಪೂರ್ಣವಾಗಿ ನಾಶವಾಗಿರುವ ಘಟನೆ ನಡೆದಿದೆ.
ಕಳೆದ ಒಂದು ವಾರದಿಂದ ವರುಣನ ಆರ್ಭಟಕ್ಕೆ ವಾರನಹಳ್ಳಿ ಗ್ರಾಮದ ಶಿವಶಂಕರ್ ಅವರಿಗೆ ಸೇರಿದ ಮನೆಯು ಸಂಪೂರ್ಣವಾಗಿ ಶಿಥಿಲೀಕರಣಗೊಂಡು ಗೋಡೆಗಳು ಕುಸಿತವನ್ನ ಕಂಡಿವೆ. ಸಂತ್ರಸ್ತ ಶಿವಶಂಕರ್ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಈ ದುರ್ಘಟನೆಯಿಂದ ನಮ್ಮ ಕುಟುಂಬಕ್ಕೆ ತುಂಬಾ ನಷ್ಟ ಉಂಟಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರದಿಂದ ಸೂಕ್ತ ಪರಿಹಾರವನ್ನ ಕೊಡಿಸಿಕೊಡಬೇಕೆಂದು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಈ ಘಟನೆಯ ಬಗ್ಗೆ ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಇದೇ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಾತೇನಹಳ್ಳಿ ಗ್ರಾಮ ಪಂಚಾಯಿತಿ ನೌಕರರು ಹಾಗೂ ವಾರನಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಜರಿದ್ದರು.
ನಮಸ್ತೆ, ನಾವು ಶಿವಶಂಕರ್ ಅಂತ, ವಾರನಹಳ್ಳಿ ಗ್ರಾಮ, ಚನ್ನರಾಯಪಟ್ಟಣ ತಾಲೂಕು, ದಂಡಿನಹಳ್ಳಿ ಹೋಬಳಿ, ಹಾಸನ ಡಿಸ್ಟಿಕ್ಕು. ಮಳೆ ಹಾನಿಯಿಂದ ಗೋಡೆ ಕುಸಿದು ಎಲ್ಲ ಹಾಳಾಗಿದೆ ಮನೆ. ಇದರ ಸಂಬಂಧಪಟ್ಟವರಿಂದ ನಮಗೊಂದು ಪರಿಹಾರ ಕೊಡಿಸ್ಬೇಕು ಅಂತ ಕೇಳ್ಕೊತೀವಿ. ನಾವು ಕಡು ಬಡವರು, ಕಷ್ಟದಲ್ಲಿದ್ದೀವಿ ತುಂಬ. ಇದಕ್ಕೊಂದು ಸಂಬಂಧಪಟ್ಟವರಿಂದ ನಮಗೆ ಒಂದು ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ದಯವಿಟ್ಟು ನಮ್ಮ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಮಹಾವಿದ್ಯಾಲಯ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಸೃಷ್ಟಿ ಪ್ರಕಾಶನ ಚನ್ನರಾಯಪಟ್ಟಣ ಇವರ ಸಂಯುಕ್ತಾಶ್ರಯದಲ್ಲಿ ಉಪನ್ಯಾಸಕ ಎಜಿ ರಾಜರವರು ರಚಿತ ಗುಬ್ಬಚ್ಚಿಯ ಗೂಡು, ಮೋಕ್ಷಗಾಮಿ, ನಗುವಿನ ಒಡತಿ ಎಂಬ ಮೂರು ಕಾದಂಬರಿಗಳ ಲೋಕಾರ್ಪಣಾ ಕಾರ್ಯವು ಮೇ ಮೂವತ್ತರ ಗುರುವಾರದಂದು ಪಟ್ಟಣದ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನ ಎಚ್ಸಿಎಸ್ ಸಭಾಂಗಣದಲ್ಲಿ ನಡೆಯಲಿದೆ. ಸಾಹಿತ್ಯಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಲೇಖಕರಾದ ಎಜಿ ರಾಜರವರು ಮನವಿ ಮಾಡಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನೆಲ್ಲೆಡೆ ಮಳೆಯಾಗುತ್ತಿರುವುದರಿಂದ ಉಲ್ಬಣಿಸುತ್ತಿರುವ ಸಾಂಕ್ರಾಮಿಕ ರೋಗಗಳಾದ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ರೋಗಗಳ ಕುರಿತಾಗಿ ಜನರಲ್ಲಿ ಜಾಗೃತಿ ಇರಬೇಕು. ಈ ನಿಟ್ಟಿನಲ್ಲಿ ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿಗಳಿಂದ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ ತಹಶೀಲ್ದಾರ್ ಗೋವಿಂದರಾಜ್. ಲೈಂಗಿಕ ಹಗರಣದಲ್ಲಿ ಭಾಗಿಯಾಗಿರುವ ಸಂಸದ ಪ್ರಜ್ವಲ್ ರೇವಣ್ಣನವರನ್ನ ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿ ಜನಪರ ಚಳುವಳಿ ಒಕ್ಕೂಟದ ವತಿಯಿಂದ ಮೇ ಮೂವತ್ತರಂದು ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ ಸಿಐಟಿಯುನ ರಾಜ್ಯ ಉಪಾಧ್ಯಕ್ಷ ಎಚ್ ಎಸ್ ಮಂಜುನಾಥ್. ತಾಲೂಕಿನಲ್ಲಿ ನಿರಂತರ ಸುರಿಯುತ್ತಿರುವ ಮಳೆಗೆ ತಾಲೂಕಿನ ವಾರನಹಳ್ಳಿ ಗ್ರಾಮದ ಶಿವಶಂಕರ್ ಎಂಬುವವರ ಮನೆ ಕುಸಿತ. ಆಶ್ರಯವಿಲ್ಲದೆ ಕಂಗಾಲಾಗಿರುವ ಅವರು ಮನೆಗೆ ಪರಿಹಾರವನ್ನ ಕೋರಿ ತಾಲೂಕು ಆಡಳಿತಕ್ಕೆ ಮನವಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.